ನಮ್ಮ ಬಿ ಜೆ ಪಿ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು ನನಗೆ ಅವಿರೋಧವಾಗಿ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಹೆಬ್ಬಗೋಡಿ ನಗರ ಸಭೆಯೊಂದು ಸಮತೋಲನ ಅಭಿವೃದ್ಧಿಗೆ ನಾನು ಶ್ರಮಿಸ್ತೀನಿ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದೆ ಅಣ್ಣ. ಮೊದಲು ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚುತ್ತಾ ಇದೆ. ಸೊ ತಾವು ಏನು ಒಂದು ದೃಷ್ಟಿಯಿಂದ ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನಿನ್ನೆ ನಡೆದ ಒಂದು ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು ನನಗೆ ಅವಿರೋಧವಾಗಿ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಈ ಒಂದು ಈ ಸ್ಥಾನ ಸಿಗಬೇಕಾದ್ರೆ ಪ್ರಮುಖವಾಗಿ ನಮ್ಮ ಮುಖಂಡರುಗಳಾದಂಥ ಸನ್ಮಾನ್ಯ ನಾರಾಯಣಸ್ವಾಮಿಯವರು, ಮಾಜಿ ಕೇಂದ್ರ ಮಂತ್ರಿಗಳು, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಪ್ಪನವರು ಹಾಗೂ ನಮ್ಮ ಯುವ ಮುಖಂಡರಾದಂಥ ಕೆ ಪಿ ರಾಜು ಅವರು ಹಾಗೂ ನಮ್ಮ ಹೆಬ್ಬಗೋಡಿ ಹಿರಿಯರು ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರಾದಂಥ ಸದಾಶಿವ ರೆಡ್ಡಿಯವರು ಹಾಗೂ ಇನ್ನೂ ಪ್ರಮುಖರು ಪ್ರಭಾ ಪ್ರಭಾಕರ್ ಅವರು, ರಾಜೇಂದ್ರಪ್ಪ ಅವರು, ಪಟೇಲ್ ನಾಗರಾಜ ರೆಡ್ಡಿಯವರು, ಮುರುಗೇಶ್ ಅವರು, ಅನೇಕ ಪ್ರಮುಖರು ಈ ಒಂದು ಸ್ಥಾನಕ್ಕೆ ಸಿಗಬೇಕಾದ್ರೆ ಕಾರಣಕರ್ತರು. ಅವರ ಒಂದು ಎಲ್ಲ ಒಂದು ಒಂದು ವಿಶ್ವಾಸದಿಂದ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಈ ಒಂದು ರಾಜಕೀಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನನ್ನ ಒಂದು ಅನುಭವ ಇದೆ. ಒಂದು ಜನಸಂಪರ್ಕದಲ್ಲಿ ಇದ್ಕೊಂಡು ಜನಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಕಳೆದ ಎರಡು ಸಾವಿರ ಇಸ್ವಿಯಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಸೇವೆ ಮಾಡಿ ಒಂದು ಅನುಭವ ಇದೆ. ಅದೇ ರೀತಿ ಒಂದು ಪಂಚಾಯತಿಯಲ್ಲಿ ನಮ್ಮ ಶ್ರೀಮತಿ ಒಂದು ಸರಿ ಆಗಿದ್ದರು, ನಾನು ಎರಡು ಸರಿ ಆಗಿದ್ದೆ. ನಗರಸಭೆ ಆದಮೇಲೆ ಕಳೆದ ಬಾರಿ ಶ್ರೀಮತಿಯವರು, ನಮ್ಮ ಶ್ರೀಮತಿಯವರ ರತ್ನಮ್ಮವರು ಅವರು ನಗರಸಭೆ ಸದಸ್ಯರಾಗಿದ್ದರು. ಈ ಸಲ ನಾನಾಗಿದ್ದೀನಿ. ಇವೆಲ್ಲ ಒಂದು ಮಾನದಂಡ ಇಟ್ಕೊಂಡು ನಮಗೆ ಪಕ್ಷದಿಂದ ಒಂದು ಜವಾಬ್ದಾರಿ ಸ್ಥಾನವನ್ನು ನಮ್ಮ ಮುಖಂಡರು ಕೊಟ್ಟಿದ್ದಾರೆ. ಈ ಸ್ಥಾನವನ್ನು ಖಂಡಿತ ಅವರಿಗೆ ಯಾವ ಧಕ್ಕೆ ಬರುತ್ತೆ ಅಂತ ನಾನು ಈ ಸ್ಥಾನದಲ್ಲಿ ಹೆಬ್ಬಗೋಡಿ ನಗರ ಸಭೆಯೊಂದು ಸಮತೋಲನ ಅಭಿವೃದ್ಧಿಗೆ ನಾನು ಶ್ರಮಿಸ್ತೀನಿ. ಯಾವುದೇ ಕಾರಣಕ್ಕೂ ಯಾರಿಗೂ ಒಂದು ನೋವಾಗದಂತೆ ನಾನು ಈ ಒಂದು ಸ್ಥಾನವನ್ನು ಮುಂದುವರ್ಸೋ ಮುಂದುವರ್ಸೋ ಮುಂದುವರ್ಸ್ಕೊಂಡು ಹೋಗ್ತೀನಿ. ಪ್ರಮುಖವಾಗಿ ಹೆಬ್ಬಗೋಡಿ ಸಮಸ್ಯೆಗಳಿದೆ, ಕುಡಿಯೋ ನೀರು ಸಮಸ್ಯೆ ಇದೆ.
ಅದಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಏನು ಕಾವೇರಿ ನೀರು ಒಂದು ನಮ್ಮ ಹೆಬ್ಬಗೋಡಿ ನಗರಸಭೆಗೆ ಬರ್ತದೆ, ಆದಷ್ಟು ಬೇಗ ಒಂದು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಹೆಬ್ಬಗೋಡಿ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕೆಂದು ಅದೊಂದು ವ್ಯವಸ್ಥೆಗಳು ಮಾಡಬೇಕೆಂದು ಭಾಳ ಆಸೆ ಇದೆ, ಖಂಡಿತ ಆಗುತ್ತದೆ. ಅದೇ ರೀತಿ ಅಭಿವೃದ್ಧಿ ಕಾರ್ಯಕ್ರಮ ನಡೀತದೆ. ಮುಂದೆ ಅದನ್ನು ಏನು ನಮ್ಮ ಮುಂದೆ ಹಿಂದೆ ಇದ್ದಂಥ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಲಿ ಮುಂದೆ ಅಧ್ಯಕ್ಷರಾಗಲಿ ಇವ್ರು ಏನು ಒಂದು ಕಾಮಗಾರಿಗಳನ್ನು ನಡೆಸ್ತಾ ಇದ್ದಾರೋ ಅದನ್ನು ನಾವು ಪೂರ್ಣಗೊಳಿಸ್ತೀವಿ. ಮುಂದೆ ಇದೇ ರೀತಿ ಒಂದು ಜ ಹೆಬ್ಬಗೋಡಿ ನಗರದ ಅಭಿವೃದ್ಧಿಗೆ ನಾವು ಶ್ರಮಿಸ್ತೀನಿ ಅಂತೇಳಿ ಈ ಸಮಯದಲ್ಲಿ ಇಚ್ಛೆ ಪಡ್ತೀನಿ.
ಸರ್, ಈ ಕೊಟ್ಟಿರೋ ಅವಧಿಗಳು ನಿಮಗೆ ಸಾಕಾಗುತ್ತಾ ಇಷ್ಟೆಲ್ಲ ಮಾಡೋದಕ್ಕೆ ಕಾರ್ಯಕ್ರಮಗಳು?
ಏನಂದರೆ ಅವು ಈ ಅಧಿಕಾರ ಅನ್ನೋದು ಎಲ್ಲರಿಗೂ ಬೇಕು.
ಹೌದು,
ಯಾಕಂದರೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಅದು ಅಲ್ಪವಾಗಿದ್ದರೂ ನಾನು ಖಂಡಿತವಾಗಿ ಅದನ್ನು ಜವಾಬ್ದಾರಿ ತಗೊಂಡು ಮಾಡ್ತೀನಿ. ಯಾಕಂದರೆ ಎಲ್ಲ ಗೆದ್ದು ಬಂದಿರ್ತಾರೆ ನಮ್ಮ ನಗರಸಭೆ ಸದಸ್ಯರುಗಳು, ಎಲ್ಲರಿಗೂ ಆಸೆ ಇದೆ ಆ ಅಧಿಕಾರ ಬೇಕನ್ನೋದು.
ನಿಜ.
ನಮಗೇನು ಅಧಿಕಾರ ಅವಧಿ ಕೊಟ್ಟಿದ್ದಾರೋ ಅದು ತದನಂತರ ಬೇರೆಯವ್ರನ್ನ ಬಿಟ್ಕೊಡೋಕ್ಕೇನು ಸಿದ್ಧ ಇದ್ದೀನಿ, ಏನು ತೊಂದರೆ ಇಲ್ಲ.
ಸೊ ಇಷ್ಟೆಲ್ಲ ತಾವು ಯೋಜನೆಗಳು ಹಾಕ್ಕೊಂಡಿದ್ದೀರಾ, ಈ ಇಷ್ಟು ಅವಧಿಗಳಲ್ಲಿ ಅಷ್ಟು ಕಂಪ್ಲೀಟ್ ಮಾಡಿಕೊಡ್ತೀರಾ ಸರ್?
ಹ್ಞೂ ಖಂಡಿತ ಪ್ರಯತ್ನ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಗೆ ಸ್ವಲ್ಪ ಈ ಹೊಸದೇನಿಲ್ಲ, ಜನಸಂಪರ್ಕದಲ್ಲಿದ್ದೀವಿ, ಕಾಮಗಾರಿಗಳ ಬಗ್ಗೆ ಖಂಡಿತ ಗೊತ್ತು ನಮಗೆ.
ಹ್ಞೂ
ಮ್ಯಾಕ್ಸಿಮಮ್ ನಾನು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನಾನು.
ಓಕೆ, ತಮಗೆ ಈ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟ ನಾಯಕರು ಈಗ ಆಲ್ರೆಡಿ ಅವರಿಗೆ ಒಂದು ಶುಭ ಹೇಳಿದ್ದೀರಾ.
ಹ್ಞೂ ಹ್ಞೂ
ಸೊ ಮುಂದಿನ ಒಂದು ಯೋಜನೆಗಳು ತಾವು ಯಾವುದಕ್ಕೆ ಮೊದಲು ಆದ್ಯತೆಗಳು ಕೊಡ್ತೀರಾ?
ಹ್ಞೂ
ನಾವು
ಮುಖ್ಯವಾಗಿ ಹೆಬ್ಬಗೋಡಿ ನಗರಸಭೆಯಲ್ಲಿ ನೀರಿನ ಸಮಸ್ಯೆ ಇದೆ, ಅದಕ್ಕೂ ಹೆಚ್ಚು ಆದ್ಯತೆ ಕೊಡಬೇಕು.
ಕರೆಕ್ಟ್
ಆಮೇಲೆ ಇನ್ನೊಂದು ಕಸದ ಸಮಸ್ಯೆ ಇದೆ. ಕಸ ವಿಲೇವಾರಿ ಮಾಡಿ ಎಲ್ಲಿ ಒಂದು ಅದನ್ನು ಕರೆಕ್ಟಾಗಿ ಎಲ್ಲಿ ತೊಗೊಂಡು ಆಗಬೇಕು, ಅದನ್ನು ಎಲ್ಲಿ ಶೇಖರಣೆ ಮಾಡಿಕೊಂಡು ಅದು ವ್ಯವಸ್ಥೆಗಳು ಭಾಳ ಅನಾನುಕೂಲವಿದೆ.
ಕರೆಕ್ಟ್, ಹೌದು,
ಅದಕ್ಕೆ ಸಹ ಹೆಚ್ಚು ಒತ್ತು ಕೊಟ್ಟು ಅದೊಂದು ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾಯಿದ್ದೀವಿ. ಪ್ರಮುಖವಾಗಿ ಹೆಬ್ಬಗೋಡಿ ಬಂದ್ಬಿಟ್ಟು ತೊಂಬತ್ತು ಭಾಗ ಈ ಕಾರ್ಮಿಕರು ಇರೋಂಥ ಜಾಗ.
ಕರೆಕ್ಟ್ ಸರ್,
ಹೆಬ್ಬಗೋಡಿಯಲ್ಲಿ ಕೇವಲ ಒಂದು ಐದರಿಂದ ಹತ್ತು ಪರ್ಸೆಂಟ್ ನಮ್ಮ ಸ್ಥಳೀಯರಿರೋದು, ತೊಂಬತ್ತು ಭಾಗ ಬೇರೆ ಕಡೆಯಿಂದ ಬಂದು ಜೀವನ ಮಾಡ್ತಾಯಿದ್ದಾರೆ.
ನಿಜ, ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರಿಗೆ ಭಾಳ ಮುಖ್ಯವಾದಂದರೆ ನೀರು ನೀರು ಸಮಸ್ಯೆ ಜಾಸ್ತಿ ಇದೆ.
ಕರೆಕ್ಟ್.
ಅದಕ್ಕೆ ನಾನು ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ಇಚ್ಛೆಪಡ್ತೀನಿ. ನಮಗೆ ಈ ಮೀ ಈ ನಿಮ್ಮ ಒಂದು ಮೀಡಿಯಾ ಮುಖಾಂತರ ಕೇಳ್ಕೊಳ್ತೀನಿ, ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟ ಎಲ್ಲ ನಗರಸಭೆಯ ಸದಸ್ಯರುಗಳು ಪಕ್ಷಾತೀತವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಅಭಿವೃದ್ಧಿಯಲ್ಲಿ ಪಕ್ಷಾತೀತವಾಗಿ ನಾನು ಹೆಬ್ಬಗೋಡಿ ನಗರಸಭೆ ಕೆಲಸ ಮಾಡಿಕೊಂಡು ಎಲ್ಲರಿಗೂ ಒಂದು ಸಮತೋಲನವಾಗಿ ಅವಕಾಶ ಒಂದು ಕಾಮಗಾರಿಗಳು ಮಾಡಿಕೊಡ್ತೀನಿ ಅಂತೇಳಿ ಈ ಸಮಯದಲ್ಲಿ ಇಚ್ಛೆ ಹೇಳಲು ಇಚ್ಛೆಪಡ್ತೀನಿ. ಇದೇ ಇಪ್ಪತ್ತೇಳರಂದು ನಾಡಪ್ರಭು ಕೆಂಪೇಗೌಡ ಒಂದು ಜನ್ಮದಿನ ಆಚರಣೆ ಇದೆ. ಇದು ಐನೂರ ಹದಿನಾರನೇ ಒಂದು ಜನ್ಮ ಜನ್ಮ ದಿನಾಚರಣೆ.
ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿ ಬೆಳೆಸಿದವರು. ಅಂದು ಬೆಂದಕಾಳೂರಂದು ಹೆಸರು ಪಡೆದು ಇಂದು ಬೆಂಗಳೂರಾಗಿದೆ. ಅವರು ಬೆಳೆಸಿದಂಥ ಬೆಂಗಳೂರದು ಬೃಹತ್ ಬೆಂಗಳೂರಾಗಿದೆ. ಏಕೆಂದರೆ ಹೇಳಲಿಕ್ಕಾಗೋದಿಲ್ಲ, ಅಂಥ ಒಂದು ದೊಡ್ಡದಾಗಿ ಬೆಳೆದೆ, ಬೃಹತ್ತಾಗಿ ಬೆಳೆದೆ ಅವು ಕೆಂಪೇಗೌಡರೊಂದು ಕಟ್ಟಿದ ಒಂದು ಬೆಂಗಳೂರು. ಆ ನಾಡಪ್ರಭುಗೆ ಇಂದು ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.